ಹೆಣ್ಮಕ್ಳು ಮನಸ್ಸು ಮಾಡಿದರೆ ಮಾಡೋಕ್ಕಾಗದೇ ಇರೋ ಕೆಲಸ ಜಗತ್ತಿನಲ್ಲಿ ಯಾವುದೂ ಇಲ್ಲ. ಅದಕ್ಕೆ ತಕ್ಕ ಹೆಣ್ಣು ಮಗಳು ಅಂದರೆ ಈ ದಿವ್ಯ ಪ್ರಭು. ತಮಿಳುನಾಡಿನ ವೆಲ್ ಎಜುಕೇಟೆಡ್ ಫ್ಯಾಮಿಲಿಯಿಂದ ಬಂದ Divya Prabhu BSc in agriculture ಮುಗಿಸಿ 2013ರಲ್ಲಿ IAS ಅಧಿಕಾರಿಯಾದರು. ಸಾಮಾನ್ಯವಾಗಿ ನಾವೆಲ್ಲರೂ ಚಿಕ್ಕವರಿದ್ದಾಗ ಏನಾಗಬೇಕು ಅಂತ ಕೇಳಿದರೆ ನಾನು IAS ಆಗಬೇಕು, IPS ಆಗಬೇಕು ಅಂತ ಲೀಲಾಜಾಲವಾಗಿ ಹೇಳ್ಬಿಡ್ತೀವಿ. ಆದರೆ ಅದರ ಹಿಂದಿರುವ ಪರಿಶ್ರಮ ಅಷ್ಟು ಲೀಲಾಜಾಲವಂತೂ ಅಲ್ಲ. ನಾನಾಗಲೇ ವೆಲ್ ಎಜುಕೇಟೆಡ್ ಫ್ಯಾಮಿಲಿ ಅನ್ನಲ್ಲ. ದಿವ್ಯ ಪ್ರಭು ಅವರ ತಂದೆ Ramachandran retired chief educational officer, ತಾಯಿ ಸಮಾಜ ಸೇವೆಯಲ್ಲಿ ತೊಡಗಿಸಿಕೊಂಡವರು. ದಿವ್ಯ ಪ್ರಭು ಪತಿ ಕೂಡ ಓರ್ವ IAS ಅಧಿಕಾರಿ. 2013ರಲ್ಲಿ IAS ಅಧಿಕಾರಿಯಾಗಿ ತಮ್ಮ ವೃತ್ತಿ ಶುರು ಮಾಡಿದ ದಿವ್ಯ ಪ್ರಭು ರಾಯಚೂರು ಜಿಲ್ಲೆಯಲ್ಲಿ ಅಸಿಸ್ಟೆಂಟ್ ಕಮಿಷನರ್ ಆಗಿ, ಬಳ್ಳಾರಿ ನಗರದ ಕಮಿಷನರ್ ಆಗಿ, ಮಂಡ್ಯ ಜಿಲ್ಲಾ ಪಂಚಾಯತ್ನ CEO ಆಗಿ, ಚಿತ್ರದುರ್ಗದ DC ಆಗಿ ಹಲವಾರು ರೋಲ್ಸ್ಗಳನ್ನು ನಿಭಾಯಿಸಿದ್ದಾರೆ. ಹಾಗಿದ್ರೆ ಇವರು ನಮ್ಮನ್ನು ಇನ್ಸ್ಪೈರ್ ಮಾಡುವ ಕಂಟೆಂಟ್ ಆದರೂ ಏನು ಅಂತ ಯೋಚಿಸ್ತಿದ್ದೀರಾ? ಈಗ ವಿಷಯಕ್ಕೆ ಬರ್ತೀನಿ. ಜಿಲ್ಲಾಧಿಕಾರಿ ಆಗಬೇಕು, IAS ಪರೀಕ್ಷೆ ಪಾಸಾಗಬೇಕು ಅಂತ ಅನೇಕರು ಕನಸನ್ನು ಹೊಂದಿರ್ತಾರೆ. ಆದರೆ ಮದುವೆ, ಮಕ್ಕಳ ನೆಪದಲ್ಲಿ ಕನಸನ್ನ ಕೈಬಿಡ್ತಾರೆ. ಅಂಥವರಿಗೆ ಈ ಚಿತ್ರದುರ್ಗದ DC Divya Prabhu ಸ್ಫೂರ್ತಿಯ ಸೆಲೆಯಾಗಿ ನಿಲ್ತಾರೆ. ಬಾಲ್ಯದಲ್ಲಿಯೇ ದಿವ್ಯಾ IAS ಅಧಿಕಾರಿ ಆಗಬೇಕು ಅಂತ ಕನಸನ್ನ ಕಂಡಿದ್ರಂತೆ. ಕಾಲೇಜ್ ಮುಗಿಸಿ IFS ಪರೀಕ್ಷೆ ತೆಗೆದುಕೊಂಡ ಅವರು ಮೊದಲ ಬಾರಿಗೆ ಪರೀಕ್ಷೆ ಪಾಸಾಗಿ ಫಾರೆಸ್ಟ್ ಇಲಾಖೆಯಲ್ಲಿ ಕೆಲಸ ಗಿಟ್ಟಿಸಿಕೊಂಡ್ರು. ಆದರೆ ಮನಸ್ಸಿನಲ್ಲಿ IAS ಆಗಬೇಕು ಎಂಬ ಛಲ ಹಾಗೆ ಉಳಿದುಬಿಟ್ಟಿತ್ತು. ಈ ಮಧ್ಯೆ ಮದುವೆಯಾದ ದಿವ್ಯಾ ಗರ್ಭಿಣಿಯಾದರು. ಮಗು ಹೊಟ್ಟೆಯಲ್ಲಿ ಇರುವಾಗಲೇ IAS ಕನಸನ್ನ ನನಸು ಮಾಡಿಕೊಳ್ಳಲು ಮುಂದಾದ ದಿವ್ಯಾ ಹೆರಿಗೆಗೆ ಒಂದು ವಾರ ಇರುವಾಗ ಪೂರ್ವಭಾವಿ ಪರೀಕ್ಷೆಯನ್ನ ಬರೆದಿದ್ರು. ಪ್ರಯಾಣ ಅಪಾಯ ಅಂತ ವೈದ್ಯರು ಹೇಳಿದ್ರೂ ಕೂಡ ರಿಸ್ಕ್ ಅನ್ನು ತೆಗೆದುಕೊಂಡು ಪರೀಕ್ಷೆ ಬರೆದ ದಿವ್ಯಾ ಆ ಪರೀಕ್ಷೆ ಪಾಸಾಗಿ ಮೇನ್ ಎಕ್ಸಾಮ್ಗೆ ತಯಾರಿ ಕೂಡ ನಡೆಸಿದ್ರು. ಮಗು ಸಣ್ಣದಿರುವ ಕಾರಣ ಓದೋದು ಕಷ್ಟ ಅಂತ ಅನೇಕರು ಹೇಳಿದ್ರು ಕೇಳದ ದಿವ್ಯಾ ಮಗು 4ನೇ ತಿಂಗಳಿನಲ್ಲಿರುವಾಗ ಮುಖ್ಯ ಪರೀಕ್ಷೆ ಬರೆದು ಪಾಸಾದರು. ಮಗು 7ನೇ ತಿಂಗಳಿನಲ್ಲಿರುವಾಗ ಇಂಟರ್ವ್ಯೂ ಹಾಜರಾಗಿದ್ದ ದಿವ್ಯ ಪ್ರಭು ಮಗು 9ನೇ ತಿಂಗಳಿನಲ್ಲಿ ಟ್ರೈನಿಂಗ್ಗೆ ಸೇರ್ಕೊಂಡ್ರು. ನಾವಿನ್ನೂ ಪುರುಷ ಸಮಾಜದಲ್ಲಿದ್ದರೂ ಹಲವು ಹೆಣ್ಮಕ್ಳು ನಾವು ಯಾರಿಗಿಂತ ಕಡಿಮೆ ಇಲ್ಲ ಅನ್ನೋ ಹಾಗೆ ಸಾಧನೆಯ ಏಣಿ ಏರ್ತಾನೆ ಇದ್ದಾರೆ. ಯಾವುದೇ ಕೆಲಸ ಮಾಡೋಕ್ಕೂ ಅಂಜ್ತಿಲ್ಲ. ಅದರಲ್ಲಿ ದಿವ್ಯ ಪ್ರಭು ಕೂಡ ಒಬ್ಬರು.